ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ನಮ್ ತವ್ರ ಮನೆ ಸದಸ್ಯ ಅಂತ ಆಲ್ ಆಫ್ ಯುಆರ್ ಮೈ ತವ್ರ ಮನೆ ಸದಸ್ಯರು ಅಂತ ಯಾಕೆಂದ್ರೆ ಆಫ್ಟರ್ ಸಮ್ ಟೈಮ್ ಟು ದಿ ಬಾರ್ ಅಂತ ವೇರ್ ಎವರ್ ಇಟ್ ಈಸ್ ಪಾಸಿಬಲ್ ಸ್ಟ್ರೈವ್ ಹಾರ್ಡ್ ಸ್ಟ್ರೈವ್ ಹಾರ್ಡ್ ಟು ಪುಟ್ ಎನ್ ಎನ್ ಟು ದಿ ಲಿಸ್ ನಾಟ್ ಟು ದಿ ಕೇಸ್ केस मुगिये इंदील आपील आगते इन कॉर्ट लपील इट कीपिंग अलग वेर इट दो वेर इट इज पासिबल इट इज ड्यूटी दसोज एक्सप्ले मिस्टर आचार्यूटी दि इंपार्टेंट रेस्पासीटीजिंग नो बड़ी विल टू दि कॉर्ट इफ यूज हंड्रेड पर्सेंट कैस ನಾವು ಕೂತ್ಕೊಂಡು ಹಿಂಗಿದೆ ಹಿಂಗಿದೆ ಅಂತ ಹೇಳಿ ಎಂಟು ದಿ ಲಿಟಿಗೇಷನ್ ಲಿಸ್ಟ್ಗೆ ಅವಾಗ ಏನಾಗುತ್ತೆ ಗೊತ್ತಾ ನೀವು ಕೇಸ್ ಗೆದ್ದು ಮಾಡಿಕೊಟ್ಟಿದ್ದು ಅವ್ರಿಗೆ ಅನುಕೂಲಕ್ಕಿಂತ ಕೇಸ್ನ ಸೆಟಲ್ ಮಾಡಿಕೊಡ್ತೀರಿ ನೋಡಿ ಆ ಅನುಕೂಲ ಬಹಳ ದೊಡ್ಡದಾದ ರಿಲೀಫ್ ಅವ್ರಿಗೆ ಬಹಳ ದೊಡ್ಡದಾದ ರಿಲೀಫ್ ಎಸ್ ಎಸ್ ನಿಮ್ಗೆ ಗೊತ್ತಿಲ್ಲದ ಹಾಗೆ ಮೇ ಬಿ ಇನ್ ಎ ಸೆಟಲ್ಮೆಂಟ್ ಐ ಶುಡ್ ನಾಟ್ ಸೇ ಒನ್ ಮೆ ನಾಟ್ ಗೆಟ್ ದಿ ರಿಕ್ವೈರ್ಡ್ ಅಮೌಂಟ್ ಆಫ್ ಫೀ ಎಕ್ಸೆಟ್ರಾ ದಟ್ ಇಸ್ ದೇರ್ ಬಟ್ ಗುಡ್ ವಿಲ್ ದಟ್ ದಿ ಅಡ್ವೊಕೇಟ್ ಗೆಟ್ಸ್ ಅಂಡ್ ದಟ್ ಬ್ಲೆಸಿಂಗ್ಸ್ ಫ್ರಮ್ ದಟ್ ಕ್ಲೈಂಟ್ ಕೋಸ್ ಎಲ್ಲ ಅಂಗಿಲ್ಲ ಅದು ಇಲ್ಲಿ ಅಕೌಂಟ್ ಅಲ್ಲ ಅದು ಅಲ್ಲಿ ಅಕೌಂಟ್ ಅಲ್ಲ ಅದಾಗೋದು ಸೊ ಆ ಅಕೌಂಟ್ ಅಲ್ಲಿ ಆಗೋ ಡೆಪಾಸಿಟ್ಸ್ ಇದೆಯಲ್ಲ That is the only thing that you can carry from here. It is like Western Union money transfer. You can't carry any amount of money you have earned here through the profession. You will have to leave and go. But uh, the blessings, the good wishes, that it gets directly deposited there. Therefore, you can carry. It's a conversion. Conversion of money to take it there. So, I don't know. आज फार आ पासिबल रोस्टल नोडिती हद्द्री इतलोशन टू से कंफर्टबली पुट बेरे आगोदे जज्मे बरी बरिया पेड फार दैट मै जॉ डिस दि कैस वेल टू डू can't shirk my responsibility. बहुश तमपिबा सीनियर मोहन रंगमार गोतिरते दिअ जड्टर्ड आज ए सिविल जड् सीनियर डिविजन नावि जड् सीनियर्विजन अच्छे टू मै मेमोरी इफर दिसवंटीन रिटर्ड अगे बेग प्रमोशन was also delayed on the same ground. ಅವರು ಜಜ್ಮೆಂಟ್ ಬರೆದಿದ್ದೇ ನಾನು ನೋಡ್ಲಿಲ್ಲ ನಾನು ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಅವರ ಕೋರ್ಟ್ನೊಗಡೆಗೆ ಪ್ರಾಕ್ಟೀಸ್ ಮಾಡಿದ್ದೆ ಇನ್ ಎಸ್ ಸಿ ಎಚ್ ಎಸ್ ಎಸ್ ಸಿ ಎಚ್ ಸೆವೆಂಟೀನ್ ಒಂದ್ರಲ್ಲೂ ಅವ್ರ ಜಡ್ಜ್ಮೆಂಟ್ ಬರೀತಿರ್ಲಿಲ್ಲ ಸ್ಮಾಲ್ ಕಾಸ್ ಸೂಟ್ಸು ಅವ್ರು ಕರೆಯೋದು ಏನೇ ದುಡ್ಡು ತಗೊಂಡಿದ್ದೆ ತಾನೆ ಇವ್ರು ಕೇಳೋ ತರದಲ್ಲಿ ಆಗಿ ಅವ್ನ ಇಲ್ಲ ಕಾಕ್ತಾನೆ ಇರಲಿಲ್ಲ ಮತ್ತೆ ಕೊಟ್ಬಿಡ್ಬೇಕು ಪಾಪ ಪಾಪ ಬಂದ್ಬಿಡುತ್ತೆ ಮಕ್ಳ ಮರಿಯಲ್ಲ ಹಾಳಾಗೋಗ್ಬಿಡ್ತಾರೆ ಕೊಟ್ಬಿಡ್ಬೇಕು ಇಲ್ಲ ಸಾರ್ ನಾನು ಕೊಡ್ತೀನಿ ನನ್ ಸಿಕ್ಕಾಪಟ್ಟೆ ಬಡ್ಡಿ ಕೇಳ್ತಾನೆ ಏಯ್ ಬಡ್ಡಿ ತಗೊಟ್ಟಿದ್ಯಾ ದುಡ್ಡು ಅಂತ ಅವ್ನಿಗೆ ಇಟ್ಕೊಳತ್ ನೈನ್ ಟಿಪ್ಗೆ ಇನ್ನೇನ್ ಬಿಟ್ಟಿ ಕೊಡ್ತಾರೆ ಯಾರವ್ರು ಸ್ಮಾಲ್ಕಾ ಸೂಟ್ ಪ್ರೊನೋಟ್ ಸೂಟ್ ಏನಕ್ಕೆ ಬರುತ್ತೆ ಬಡ್ಡಿಗೆ ಬಂದಿರುತ್ತೆ ಗೊಡ್ಡಿಗೆ ತಗೊಂಡಿದ್ಯಾ ಹೋಗ್ಬಾರ್ದು ಪಾಪ ಗುಡ್ಡಿ ದುಡ್ಡು ತಗೋಬಾರ್ದು ಪಾಪ ಅನ್ನೋದು ಅವ್ರ ಪಾಪ ಏನೋ ಮಾಡೋದೆಲ್ಲ ಹಾಗೆ ಕೊನೆಗೆ ನೋಡು ಎಷ್ಟೇ ದುಡ್ಡು ಐದು ಸಾವಿರ ರೂಪಾಯಿ ನೂರ್ನೂರು ರೂಪಾಯಿ ತರ ಇನ್ಸ್ಟಾಲ್ಮೆಂಟ್ ಕೊಡಿಸ್ಬಿಡ್ತೀನಿ ಕಟ್ಬಿಡತ್ತ ಕಂಪ್ಲೈಂಟ್ ಗೆಲ್ಲೋಬೇಕು ನೂರ್ ನೂರು ರೂಪಾಯಿ ತರ ತುಂಬ ಇಲ್ಲ ಸ್ವಾಮಿ ಆಗಲ್ಲ ಅಂದ್ರೆ ಆಯ್ತು ನೂರೈವತ್ತು ರೂಪಾಯಿ ಕೊಡಿಸ್ಬೋಣ ಈ ಗಾಟ್ ಸೆಟಲ್ ಮೆನಿ ಮ್ಯಾಟರ್ಸ್ ಮೆನಿ ಮ್ಯಾಟರ್ಸ್ ಈ ಗಾಟ್ ಸೆಟಲ್ಡ್ ಇನ್ ಇಸ್ಕೋಟ್ಲ ಇದ್ದಾರೆ ಅಜೆಂಡ್ ಮಾಡಿ ಏನೋ ಹೇಳಿ ಮಾಡಿ ಜಜ್ಮೆಂಟ್ ಬರೀತಿರ್ಲಿಲ್ಲ ಅವ್ರು ಜಜ್ಮೆಂಟೇ ಬರೀತಿರ್ಲಿಲ್ಲ ಬರ್ರೇ ಇದೆ ಸೊ ಇಸ್ ಪ್ರಮೋಷನ್ ಡಿಲೇಡ್ ಫ್ರಮ್ ಜೂನಿಯರ್ ಡಿವಿ ಸೀನಿಯರ್ ಡಿವಿಶನ್ ಅಲ್ಟಿಮೇಟ್ಲಿ ಪೋರ್ ಮ್ಯಾನ್ ರಿಟೈರ್ಡ್ ಆಸ್ ಎಸ್ಟ್ರಿಕ್ ಇದು ಸಿವಿಲ್ ಜಡ್ ಸೀನಿಯರ್ ಡಿವಿಶನ್ ಒಂದು ಡಿಸ್ಟಿಕ್ ಜಡ್ ಪ್ರಮೋಷನ್ ಆಗಲಿಲ್ಲ ಹಂಗ ಆಗೋ ಬಿಡುತ್ತೋ ನನ್ನ ಸತಿ ಏನು ಮಾಡಕ್ ಬರಲ್ಲ ಬಟ್ ಐ ಯು ಅಪ್ರಿಶಿಯೇಟ್ ಹಿಸ್ ಪೇಷನ್ ತುಂಬಾ ಕೂಡ ಎಲ್ಲ ಹೇಳಿ ಸಮಾಧಾನ ಹೇಳಿ ಇನ್ಸಿಡೆಂಟಲಿ ವಾಸ್ ರೈಟ್ ತುಂಬಾ ಸತಿ ನಾವು ಮನುಸ್ಮೃತಿನ ವಿ ಕಂಡೆಮ್ ಮನು ರೈಟ್ಸ್ ಬಡ್ಡಿಗೆ ದುಡ್ಡು ತಗೊಳ್ತಕ್ಕಂಥದ್ದು ಪಂಚಮಹಾಪಾತಕದಲ್ಲಿ ಒಂದು ಅಂತ ಹೇಳ್ತಾನೆ ಮನು ಮನು ಕ್ಲಾಸಿಫೈಟ್ ಆಸ್ ಪಂಚಮಹಾಪಾತಕ ಒನ್ ಆಫ್ ದಿ ಪಂಚಮಹಾಪಾತಕ ಮನಿ ಟು ಬಿ ಲೇಯಿಂಗ್ ವಿತ್ ದಿ ಡಿಫೆಂಡೆಂಟ್ ದಟ್ ಈಸ್ ದಿ ಗ್ರೆ ಆರ್ ಅಂಡ್ ನಾಟ್ ಕಲೆಕ್ಟಿಂಗ್ ಇನ್ ಟೈಮ್ ಬೈ ದಿ ಕ್ರೇಟರ್ ಬೈ ಎಕ್ಸೈಸಿಂಗ್ ದಿ ಮೆಥಡ್ಸ್ ದಟ್ ಆರ್ ಪ್ರಿವೈಲಿಂಗ್ ಅಟ್ ದಟ್ ಪಾಯಿಂಟ್ ಆಫ್ ಟೈಮ್ ಅಂಡ್ ಆಲ್ಸೋ ಅಲೋ ದಿ ೈಡ್ ಅಂತ ಬರೀತಾನಾರದ ಸ್ಮೃತಿ ಬರೋ ಅಷ್ಟೊತ್ತಿಗೆ ನಾರದ ಬರೀತಾನೆ ಒಂದು ತ್ರೀ ಹಂಡ್ರೆಡ್ ಇಯರ್ಸ್ ಡಿಫ್ರೆನ್ಸ್ ಬರುತ್ತೆ ಅಕಾರ್ಡಿಂಗ್ ಟು ದಿ ವೆಸ್ಟರ್ನರ್ಸ್ ಫ್ರಮ್ ಮನು ಅಂಡ್ ನಾರದ ನಾರದ ಬರೀತಾನೆ ఇన్ ది వెస్టర్న్ పార్ట్ ఆఫ్ దిస్ కంట్రీ దిస్ ఎ ప్లేస్ కార్డ్ మార్వాడు సీ మార్వాడి బడ్డీ అంతవల మార్వాడ ఇన్ దాట్ ప్లేస్ ఆఫ్ ఎ రుపీంగ్ చార్జ్ ఇంట్రెస్టెడ్ ఇస్ అండ్ అక్సెప్టెడ్ ప్రాక్టీస్ అంతా బరిదోష్ణ నంజ శ్రీధర వసీద ನೌ ಯು ಸಿ ವಾಟ್ ಹ್ಯಾಪನ್ಸ್ ಥರ್ಡ್ ಸೆಂಚುರಿ ಕೇಮ್ ಇನ್ ಥರ್ಡ್ ಸೆಂಚುರಿ ಡ್ರಮ್ ಅಂತ ದಟ್ ಇಸ್ ದಿ ಕರೆನ್ಸಿ ನೇಮ್ ಕರೆನ್ಸಿ ನೇಮ್ ಇಸ್ ಡ್ರಮ್ಮಂ ಈಗಿನ ಪಾಟ್ನ ಇದೆಯಲ್ಲ ಅದೇ ಪಾಟಲಿ ಪುತ್ರ ಅಲ್ಲಿ ಅವನು ಟೂ ಪರ್ಸೆಂಟ್ ಒಪ್ಕೊಂಡ್ಬಿಟ್ರತ ನಾಗಲೇನೇ ಇನ್ ಥರ್ಡ್ ಸೆಂಚುರಿ ಟೂ ಪರ್ಸೆಂಟ್ Month that is 24% per annum was an accepted practice recorded. So Pataliputra third century case, the court records that some of uh, money was uh, kept uh, with the defendant, father of the defendant, the forefather of the defendant, great-grandfather of the defendant. ಫಾರ್ ಎ ಇಂಟ್ರೆಸ್ಟ್ ಆಫ್ ಟೂ ಪರ್ಸೆಂಟ್ ಸೊ ಅಂತ ಅವಾಗ ಅದನ್ನ ಕೊಟ್ಬಿಟ್ಟು ಅವರು ತಗೊಂಡಿರ್ತಾರಲ್ಲಿ ಆ ತರ